ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ glowingfaceoil ಇದೆಯಲ್ಲ, ಇದು ಫಿಲ್ಮ್ ಆ್ಯಕ್ಟರ್ ಅವರು ಮನೆಯಲ್ಲಿ ತಯಾರು ಮಾಡಿ ರೆಡಿ ಮಾಡಿರುವಂಥ ಆಯಿಲ್ ಇದು. ಇದು ಭಾಳ ವೈರಲ್ ಆಗಿರುವಂಥ ವಿಡಿಯೋ. ನಾನು ಮನೇಲಿ ಟ್ರೈ ಮಾಡಿ ನೋಡುವ ಅಂತ ಇದನ್ನು ನಾನು ರೆಡಿ ಮಾಡಿ ನೋಡಿದೆ, ಟ್ರೈ ಮಾಡಿದ್ದೆ, ತುಂಬ result ಕೊಟ್ಟಿದೆ. ನನಗೆ ಮುಖದಲ್ಲಿ ಟ್ಯಾನ್ ಇತ್ತು, ಹಾಗೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇತ್ತು, ಅದು ಹೋಗಿದೆ. ಹಾಗೆ ಸಣ್ಣ ಸಣ್ಣದಾಗಿ ಪಿಂಪಲ್ಸ್ ಥರ ಸಣ್ಣ ಸಣ್ಣ ಗುಳ್ಳೆ ಆಗ್ತಿತ್ತು, ಅದು ಹೋಗಿದೆ. ಮುಖ ಮತ್ತು ಶೈನಿ ಶೈನಿಯಾಗಿ ಕಾಣ್ತದೆ. ತುಂಬ result ಕೊಟ್ಟಿದೆ ಸ್ನೇಹಿತರೆ. ಬನ್ನಿ ನೋಡೋಣ ಹೇಗೆ ತಯಾರು ಮಾಡೋದಂತ. ಹಾಗೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ನಿಮಗೆ ಯೂಸ್ ಆಗುವಂಥ ರೆಮಿಡಿಯೊಂದಿಗೆ ನಾನು ಬರ್ತೀನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇದಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ಕೊಬ್ಬರಿ ಎಣ್ಣೆ, ಹಾಗೆ ಕ್ಯಾರೆಟ್. ನಾನು ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ನಾನು ಒಂದು ಕ್ಯಾರೆಟನ್ನು ಸಣ್ಣದು ಒಂದು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಈ ಥರ ಸಣ್ಣದಾಗಿ ತುರ್ಕೊಳ್ಳಿ ನೋಡಿ, ಈ ಥರ ಇರಬೇಕು. ಕೊಬ್ಬರಿ ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಕಾಯಿದ ಮೇಲೆ ಈ ತುರಿದಂಥ ಕ್ಯಾರೆಟನ್ನು ಹಾಕ್ಕೊಳ್ಬೇಕು. ದೊಡ್ಡ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗುತ್ತೆ, ಅದಕ್ಕೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸಣ್ಣದಾಗಿ ಚೆನ್ನಾಗಿ ಅದು ಕುದಿಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದನ್ನು ನೀವು ಮಕ್ಕಳಿಗೂ ಯೂಸ್ ಮಾಡ್ಬೋದು. ಇದನ್ನು ಡೈಲಿ ಯೂಸ್ ಮಾಡಿ, ನಿಮಗೆ ಯಾವಾಗ ಫ್ರೀ ಇರ್ತದಲ್ಲ ಆವಾಗ, ಅಥವಾ ಸ್ನಾನಕ್ಕಿಂತ ಮೊದಲು ಯೂಸ್ ಮಾಡ್ಬೋದು. ತುಂಬ result ಕೊಟ್ಟಿದೆ. ಇದನ್ನು ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ ಆಗಿರುತ್ತಲ್ಲ, ಹಾಗೆ ಮುಖದಲ್ಲಿ ಬಂಗು, ಪಿಗ್ಮೆಂಟೇಷನ್ನು, ಮೊಡವೆ, ಯಾವುದೇ ಇದಕ್ಕಾದ್ರೂ ತುಂಬ result ಕೊಟ್ಟಿರುವಂಥ ಇದು ಆಯಿಲ್. ಇದು ತುಂಬ ಗ್ಲೋ ಆಗಿ ಕಾಣುತ್ತೆ. ಇದನ್ನು ನೀವು 7 days use ಮಾಡಿ ನೋಡಿ, result ನಿಮಗೆ ಗೊತ್ತಾಗುತ್ತೆ. ಮುಖ ಬ್ಲ್ಯಾಕ್ ಇದ್ದವ್ರದ್ದು ಕ್ರಮೇಣ ಕ್ರಮೇಣ ವೈಟ್ ವೈಟಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ result ಕೊಟ್ಟಿದೆ ಸ್ನೇಹಿತರೆ. ನೋಡಿ, ಇದರ ಕುದೀತಾ ಕುದೀತಾ ಇದರ ಕಲ್ಲರು ಬಿಟ್ಕೊಂಡಿದೆ ನೋಡಿ, ಕ್ಯಾರೆಟ್ನ ಕಲರ್ ಬಂದಿದೆ ನೋಡಿ. ಈ ಥರ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. 1 ನಿಮಿಷ ಸಾಕು, 1 ಅಥವಾ 1.25 2 ನಿಮಿಷದಲ್ಲೂ ಒಳಗಡೆ ಆಗುತ್ತೆ. ಸಣ್ಣ ಉರಿ ಇಟ್ಕೊಳ್ಬೇಕು. ಚೆನ್ನಾಗಿ ಈ ಥರ ಕುದಿಬೇಕು. ಈ ಥರ ಕುದಿದ ಮೇಲೆ ಅದೇ ಸಪ್ರೇಟ್ ಆಗುತ್ತೆ. ಎಣ್ಣೆ ಮತ್ತು ಕ್ಯಾರೆಟು ಕುದಿದು ಸಪ್ರೇಟಾಗಿ ಬಿಟ್ಕೊಳ್ತದೆ. ಈಗ ನೀವು ನೋಡ್ತಾ ಇರಿ ನೋಡಿ, ಇಷ್ಟಾದರೆ ಸಾಕು ನೋಡಿ, ಇಷ್ಟಾಗಿದೆ. ಇಷ್ಟಾದಮೇಲೆ ನೀವು ಆಫ್ ಮಾಡ್ಕೊಳ್ಳಿ ಗ್ಯಾಸನ್ನು. ನೋಡಿ, ಈಗ ಸ್ವಲ್ಪ ತಣ್ಣಗಾಗಲಿ, ನಾನು ಯಾವ ಥರ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇದು ತಣ್ಣಗಾಗಿದೆ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಜಾರ್ನಲ್ಲಿ ಸೋಸ್ಕೊಳ್ತೀನಿ ನಾನು. ಸೋಸ್ಕೊಂಡಾದಮೇಲೆ ನೋಡಿ ಈ ಥರ ರೆಡಿ ಆಗುತ್ತೆ. ನೋಡಿ, ಈ ಥರ ಸೋಸ್ಕೊಳ್ಳಿ. ಇದನ್ನು ನೀವು ಬಾಟ್ಲಲ್ಲಿ ಅಥವಾ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ, ಇದು ಹಾಳಾಗೋದಿಲ್ಲ. ಅದು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ. ತುಂಬ result ಕೊಟ್ಟಿದೆ ಸ್ನೇಹಿತರೆ. ನೀವು ಮಾರ್ಕೆಟಲ್ಲಿ ಜಾಸ್ತಿ ದುಡ್ಡು ಕೊಟ್ಕೊಂಡು ಮುಖಕ್ಕೆ ಗ್ಲೋ ಆಗುವ ಕ್ರೀಮನ್ನು ತಂದು ಹಚ್ಕೊಳ್ಬೋದು. ಆದರೆ ಸ್ನೇಹಿತರೆ, ದುಡ್ಡು ಖರ್ಚು ಹಾಗೆ ಕೆಮಿಕಲ್ ಇರುತ್ತಲ್ಲ, ಸುಮ್ಮನೆ ನಾವು ಹೆಲ್ತಿಯಾಗಿ ನಮ್ಮದು ಮನೆಯಲ್ಲೇ ಮಾಡ್ಬೋದು. ಕೆಮಿಕಲ್ಲು ಇರೋದಿಲ್ಲ. ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು, ಅದನ್ನು ಹಚ್ಕೊಳ್ಳೋದ್ರಿಂದ ಮುಖ ಗ್ಲೋ ಆಗುತ್ತೆ. ಅದ್ರ ಜೊತೆ ಕ್ಯಾರೆಟ್ ಹಾಕಿದ್ರಿಂದ ತುಂಬ ಗ್ಲೋ ಕೊಡುತ್ತೆ. ನೋಡಿ, ನಾನು ಕೈಗೆ ಹಚ್ಕೊಂಡು ತೋರಿಸ್ತೀನಿ. ನೀವು ಮುಖಕ್ಕೂ ಹಚ್ಕೊಳ್ಳಿ, ಕೈಗೂ ಹಚ್ಕೊಳ್ಳಿ, ತುಂಬ ಮಾಯ್ಶ್ಚರೈಸರ್ ಥರ ವರ್ಕ್ ಆಗುತ್ತೆ. ನೋಡಿ, ಈ ಥರ ಹಚ್ಕೊಂಡು ಒಂದು 20 ನಿಮಿಷ ಸಾಕು. ಆಮೇಲೆ ಇದನ್ನು ವಾಶ್ ಮಾಡ್ಕೊಳ್ಬೇಕು. ಅಥವಾ ನೀವು ನೈಟ್ ಕ್ರೀಮಾಗೂ ಯೂಸ್ ಮಾಡ್ಕೊಳ್ಬೋದು. ನೈಟ್ ಕ್ರೀಮಾಗಿ ಹೆಂಗಂದರೆ, ಈ ಆಯಿಲು ನಾವು ರೆಡಿ ಮಾಡಿರೋಂಥ ಫೇಸ್ ಆಯಿಲ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ನೀವು ಮಲ್ಕೊಂಡು ಬೆಳಿಗ್ಗೆ ನೀವು ಮುಖ ತೊಳಿಬೋದು. ಇಲ್ಲ ಅಂದರೆ ಅಲೋವೆರಾ ಜೆಲ್ ಇಲ್ಲ ಅಂದರೆ ಈ ಆಯಿಲನ್ನು ಹಚ್ಕೊಂಡನ್ನಾದರೂ ನೀವು ಬೆಳಿಗ್ಗೆ ಮುಖವನ್ನು ವಾಶ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ result ಕೊಡುತ್ತೆ. ನೀವು ಯೂಸ್ ಮಾಡಿ. ತುಂಬ ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಇದು ಯೂಸ್ ಆಗುತ್ತೆ. ಕೆಲವೊಬ್ರದ್ದು ಆಯ್ಲಿ ಸ್ಕಿನ್ ಇರುತ್ತೆ, ಆಮೇಲೆ ಡ್ರೈ ಸ್ಕಿನ್ನು ಅವೆಲ್ಲ ಇರ್ತದಲ್ಲ, ಆಮೇಲೆ ಮಿಕ್ಸ್ ಸ್ಕಿನ್ನು ಇರುತ್ತಲ್ಲ, ಆಯ್ಲಿ ಪ್ಲಸ್ ಡ್ರೈ ಆಗಿ ಎಲ್ಲ ಸ್ಕಿನ್ನವ್ರಿಗೂ ತುಂಬ result ಕೊಡುತ್ತೆ ಇದು. ಇದರಿಂದ ಏನು ತೊಂದರೆ ಆಗಲ್ಲ. ಇದರಿಂದ ಎಲ್ಲ ಸ್ಕಿನ್ನಿಗೆ ಏನೇನು ಪ್ರಾಬ್ಲಮ್ ಇದೆ ಅದಕ್ಕೆಲ್ಲ ವರ್ಕ್ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಜಸ್ಟ್ 7 ಡೇಸಲ್ಲೇ ನಿಮ್ಗೆ result ಕೊಡ್ತದೆ. ಹೇಗೆ result ಕೊಟ್ಟಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ನಾನು ಒಂದು ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಸ್ನಾನ ಮಾಡೋಕ್ಕಿಂತ ಮೊದಲೂ ಯೂಸ್ ಮಾಡ್ತೀನಿ, ಹಾಗೆ ನೈಟ್ ಆಗಿ ಸ್ವಲ್ಪ ಆಯಿಲನ್ನು ಹಚ್ಕೊಂಡು ಮಲ್ಕೊಳ್ತೀನಿ. ಎರಡು ಥರನೂ ಮಾಡ್ತೀನಿ. ತುಂಬ result ಕೊಟ್ಟಿದೆಯಲ್ಲ, ಹಾಗಾಗಿ ತುಂಬ ಗ್ಲೋಯಾಗಿ ಶೈನಿಯಾಗಿ ಕಾಣುತ್ತೆ. ಇದನ್ನು ನೀವು ಯೂಸ್ ಮಾಡಿ ನನಗೆ result ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮ್ಮಂಥ ಹೊಸ ಹೊಸ ಯೂಟ್ಯೂಬರ್ಸಿಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ನಿಂದ ನಮಗೆ ಇನ್ನೂ ಹೆಚ್ಚಿನ ಹೊಸ ಹೊಸ ಕಂಟೆಂಟು, ಯೂಸ್ ಆಗುವಂಥ ಕಂಟೆಂಟನ್ನು ಜನರಿಗೆ ತಲುಪಿಸ್ಬೇಕು ಅಂತ ನಮಗೆ ಪ್ಲ್ಯಾನ್ ಬರ್ತದೆ. ಇನ್ನೊಂದು ನಿಮಗೆ ಯೂಸ್ ಆಗುವಂಥ ರೆಮಿಡಿಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಧನ್ಯವಾದಗಳು.